Family star ಸಿನಿಮಾದಲ್ಲಿ ಕಷ್ಟದಲ್ಲಿರೋರ್ನ ಸ್ಟಾರ್ ಕಾಪಾಡ್ತಾರೆ. ನಮ್ ಫ್ಯಾಮಿಲಿ ಹೆಲ್ತ್ ನ ಅಧಿಕ ವಿಟಮಿನ್ಸ್ ಇರೋ ಈ ಸ್ಟಾರ್ ಕಾಪಾಡ್ತಾರೆ. Sun Premium refine sunflower oil, Family Star.
ಈ ಕಾರ್ಯಕ್ರಮದ ಪ್ರಾಯೋಜಕರು
Sun Premium refine sunflower oil, Family Star.
Malabar Gold and Diamonds. Celebrate the beauty of life. Volkswagen.
Digital Planet. Yenepoya deemed to be university.
The Ocean Pearl, welcome to hospitality.
ಆರೋಗ್ಯವಂತ ನಾಳೆಗಾಗಿ KS Hegde multi speciality hospital.
Nippon Paint, ಪೇಂಟ್ಗಿಂತ ಹೆಚ್ಚು ಅತಿ ಶೀಘ್ರದಲ್ಲಿ.
ಇಂದು ಮಧ್ಯಾಹ್ನ ಪ್ರಾಯೋಜಕರು Sun Premium refined sunflower oil, ಸಹ ಪ್ರಾಯೋಜಕರು Malabar Gold and Diamonds, Volkswagen.
ನಮಸ್ಕಾರ, ನಾನು Sushant Madre Hosalli. Sun Premium refined sunflower oil presents ಇಂದು ಮಧ್ಯಾಹ್ನಕ್ಕೆ ಸ್ವಾಗತ. Powered by Malabar Gold and Diamonds, Volkswagen Mangaluru. ಇದೀಗ ಸುದ್ದಿಯ ವಿವರ. ಚೌತಿ ಅಂದ್ರೆ ಗಣೇಶನ ಹಬ್ಬ ಮಾತ್ರವಲ್ಲ, ಬಗೆ ಬಗೆಯ ಗಣೇಶನ ವಿಗ್ರಹಗಳು ಕೂಡ ಒಂದು ಪ್ರಮುಖ ಆಕರ್ಷಣೆ. ಗಣೇಶ ವಿಗ್ರಹ ತಯಾರಿಸೋ ಅವೆಷ್ಟೋ ಕಲಾವಿದರು ಇಂದಿಗೂ ಸಾಂಪ್ರದಾಯಿಕ ಶೈಲಿಯನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ. ಆ ಪೈಕಿ ಮುಂಚೂಣಿಯಲ್ಲಿರುವವರು ಕಲ್ಮಾಡಿ ಶೇಖರ್ ಪೂಜಾರಿ.
ಉಡುಪಿಯ ಅಲೆವೂರಿನ ಗಣೇಶ ಮೂರ್ತಿ ತಯಾರಿಸು ಕುಟೀರದ ದೃಶ್ಯ ಇದು. ಕಲಾ ಶಿಕ್ಷಕ, ನಿವೃತ್ತ ಮುಖ್ಯೋಪಾಧ್ಯಾಯ ಕಲ್ಮಾಡಿ ಶೇಖರ್ ಪೂಜಾರಿ ಇಲ್ಲಿ 4 ದಶಕಗಳಿಂದ ವೈವಿಧ್ಯಮಯ ಗಣೇಶನ ಮೂರ್ತಿಗಳನ್ನು ರಚಿಸುತ್ತಾ ಬಂದಿದ್ದಾರೆ. ಅವರಿಗೆ ಇದು ಬರೀ ಕಲೆಯಲ್ಲ, ಶೇಖರ್ ಪೂಜಾರಿಯವರ ಜೀವನವೂ ಹೌದು. ಸಾಂಪ್ರದಾಯಿಕ ಮಣ್ಣಿನ ಮೂರ್ತಿಗಳನ್ನು ರಚಿಸುವವರೇ ಕಣ್ಮರೆಯಾಗುತ್ತಿರುವ ಹೊತ್ತಿಗೆ ಇವರು ಇವತ್ತಿಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಗಣೇಶನ ಮೂರ್ತಿಗಳನ್ನು ರಚಿಸುತ್ತಾರೆ. ಉಡುಪಿ ಮಾತ್ರವಲ್ಲದೆ ಆಸುಪಾಸಿನ ಊರುಗಳಿಗೂ ಇವರು ರಚಿಸಿದ ಮೂರ್ತಿಗಳೇ ಬೇಕು. ಈಗಾಗಲೇ ತಮ್ಮ ಕಲಾಕುಟೀರದಲ್ಲಿ ಹತ್ತಾರು ಬಗೆಯ ಗಣೇಶನ ವಿಗ್ರಹಗಳನ್ನು ತಯಾರಿಸಿದ್ದಾರೆ. ಪರಿಸರ ಸ್ನೇಹಿ ಸಾಂಪ್ರದಾಯಿಕ ಗಣೇಶನ ಮೂರ್ತಿ ಬೇಕಿದ್ದವರಿಗೆ ಮೊದಲು ನೆನಪಾಗುವುದೇ ಕಲ್ಮಾಡಿ ಶೇಖರ್ ಪೂಜಾರಿ.
ಸುಮಾರು 43 ವರ್ಷದಿಂದ ಈ ಗಣೇಶ ವಿಗ್ರಹವನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ. ಈ ವಿಗ್ರಹ ರಚನೆಗೆ ನನಗೆ ಯಾರೇ ಗುರುಗಳಂತ ಏನಿಲ್ಲ, ನನ್ನದೇ ಆದ ಕಲ್ಪನೆಯಲ್ಲಿ ಮಾಡ್ತಾ ಹೋದೆ. ಮಾಡ್ತಾ ಹೋಗ್ತಾ ಇದ್ದ ಹಾಗೆ ಅದರದ್ದು ಸ್ವಲ್ಪ ಹಿಡಿತ ಸಿಕ್ಕಿತು. ಹಾಗೆ ನಮ್ಮ ಅಲೆಯೂರು ಗಣೇಶ ಅಲ್ಲಿ ಅಲೆಯೂರು ನಾಗರಾಜ್ ಮತ್ತು ನಾನು ಸೇರಿ ಅಲ್ಲಿವರು ಗಣೇಶನನ್ನು ಇಲ್ಲಿ ಸ್ಥಾಪನೆ ಮಾಡಿತ್ತು. ಆವತ್ತೇ ಒಂದು ನಾನು ಸಂಕಲ್ಪ ಮಾಡಿಕೊಂಡಿದ್ದೆ, ನನಗೆ ಆ ಗಣೇಶ ವಿಗ್ರಹ ಮಾಡುವ ಯೋಗ ಇರುವವರೆಗೆ ನಾನು ನನ್ನ ರೀತಿಯಲ್ಲಿ ಆ ಗಣೇಶ ವಿಗ್ರಹವನ್ನು ಸೇವೆಯಾಗಿ ಕೊಡ್ತಾ ಬರ್ತಿದ್ದೇನೆ. ಈ ಸಲ 40ನೇ ವರ್ಷದ ಗಣೇಶ. ಅದರಲ್ಲಿ ನಾವು ಪ್ರತಿ ವರ್ಷ ಬೇರೆ ಬೇರೆ ಭಂಗಿಯಲ್ಲಿ ಮಾಡ್ತಾ ಇದ್ದೇವೆ. ಇಲ್ಲೊಂದು ಜನರಿಗೆ ಗಣೇಶೋತ್ಸವ ಬಂದ ಕೂಡಲೇ ಕೇಳಲಿಕ್ಕೆ ಶುರು ಮಾಡ್ತಾರೆ, ಸರ್ ಈ ಸಲ ಯಾವ ಭಂಗಿ ಅಂತ ಹೇಳಿ. ಹಾಗಾಗಿ ಈ ಸಲ ನಾನು ಗರುಡ ವಾಹನ ಗಣಪತಿಯ ವಿಗ್ರಹವನ್ನು ಮಾಡ್ತಾ ಇದ್ದೇನೆ. ಅದಕ್ಕಿಂತ ಒಂದೆರಡು ವರ್ಷದ ಮೊದಲು ಪಾರ್ಥಸಾರಥಿ, ಪಾರ್ಥ ಅಲ್ಲಿ ರಥಕ್ಕೆ 6 ಕುದುರೆಗಳಿದ್ರೆ ಇಲ್ಲಿ ನಾನು 6 ಮೂಷಿಕವನ್ನು ಕೊಟ್ಟಿದ್ದೇನೆ. 6 ಮೂಷಿಕದ ಹಗ್ಗ ಗಣೇಶನ ಕೈಯಲ್ಲಿ ಇದೆ. ಅಂದ್ರೆ ಕಾಮ, ಕ್ರೋಧ, ಮೋಹ, ಮದಮತ್ಸರಾದಿ ಅರಿಷಡ್ವೈರಿಗಳು, ಅದನ್ನು ಗಣೇಶ ಕಂಟ್ರೋಲ್ ಮಾಡ್ತಾ ಇದ್ದಾನೆ ಹೇಳುವಂತ ಒಂದು ಫೀಲಿಂಗ್ ಅಲ್ಲಿ ಮಾಡಿದ್ದೆ. ಹಾಗೆ ಹೇರಂಬ ಗಣಪತಿ, ಬೇರೆ ಬೇರೆ ಪ್ರತಿ ವರ್ಷನೂ ಅಯ್ಯಪ್ಪ ಗಣಪತಿ, ದ್ವಿಜ ಗಣಪತಿ ಇದೆಲ್ಲ ಮಾಡ್ತಾ ಬರ್ತಾ ಇದ್ದೇನೆ. ಈ ಸಲ ಸುಮಾರು 26 ಸಾರ್ವಜನಿಕ ಗಣಪತಿ, ಇದು ಮನೆ ಗಣಪತಿ ಉಂಟು, 10 ಸಾರ್ವಜನಿಕ ಗಣಪತಿ ಉಂಟು. ಅದು ಪಡುಕರೆ ಅಲ್ಲಿ ಸಮುದ್ರ ಬದಿ ದೇವಿ ಭಜನಾ ಮಂದಿರ, ಹಾಗೆ ಕೊರಂಗ್ರಪಾಡಿ, ಮಟ್ಟು, ಮತ್ತೆ ಮಣಿಪುರ, ದೆಂದ್ರುಕಟ್ಟೆ, ಶಾಂತಿನಗರ, ಪ್ರಗತಿನಗರ, ಪ್ರಗತಿನಗರದಲ್ಲಿ ಲೇಬರ್ ಕಾಲೋನಿ ಅಂತ ಒಂದುಂಟು. ಹಾಗೆ ಅಲ್ಲಿ ಅವರಿದ್ದು ಹೀಗೊಂದು ಸುಮಾರು 10 ಸಾರ್ವಜನಿಕ ಗಣಪತಿ ಮಾಡ್ತಾ ಇದ್ದೇನೆ. ಮತ್ತೆ 26 ಮನೆ ಗಣಪತಿ ಮಾಡ್ತಾ ಇದ್ದೇವೆ. ಇದು ಮಾಡಬೇಕಾದ್ರೂ ದೇವರ ಅನುಗ್ರಹ ಇದ್ದರೆ ನಮಗೆ ಏನಾದರೂ ಕೆಲಸ ಮಾಡಲಿಕ್ಕೆಲ್ಲ ಇದಾಗ್ತದೆ ಹೇಳೋ ದೃಷ್ಟಿಯಿಂದ ನಾನು ಒಂದು 3 ತಿಂಗಳ ಮೊದಲೇ ಆನೆಗುಡ್ಡೆಗೆ ಹೋಗಿ ಗಣಹೋಮ ಎಲ್ಲ ಮಾಡಿಸಿ ವ್ರತದಲ್ಲಿ ಕೂತು ಈ ವಿಗ್ರಹವನ್ನು ಮಾಡ್ತಾ ಇರ್ತೇನೆ. ಹಾಗೆ ನನ್ನೊಟ್ಟಿಗೆ ಕೆಲಸ ಮಾಡುವವರ ಸಮೇತ ಇಲ್ಲಿ ಬಂದು ಕೆಲಸ ಮಾಡುವಾಗ ಎಲ್ಲ ವ್ರತದಲ್ಲಿ ಕೂತೆ ವಿಗ್ರಹ ಮಾಡಲಿಕ್ಕೆ ಬರ್ತಾ ಇದ್ದಾರೆ.
ಮೂರ್ತಿ ರಚನೆಯನ್ನ ಒಂದು ಕಲಾಸೇವೆಯಂತೆ ಮಾಡಿಕೊಂಡು ಬಂದಿದ್ದು, ಜೀವನ ಪೂರ್ತಿ ಕಾಯಕವನ್ನೇ ಮುಂದುವರಿಸಿಕೊಂಡು ಹೋಗುತ್ತೇನೆ ಅಂತಾರೆ ಇವರು. ಮಾರುಕಟ್ಟೆಯಲ್ಲಿ ನಾನಾ ಬಗೆಯ ಪಿಒಪಿ ಮತ್ತು ಬಣ್ಣ ಬಣ್ಣದ ಗಣಪಗಳ ನಡುವೆಯೂ ಕಲ್ಮಾಡಿ ಶೇಖರ್ ಪೂಜಾರಿ ಅವರ ಸಾಂಪ್ರದಾಯಿಕ ಮೂರ್ತಿಗಳು ಇವತ್ತಿಗೂ ಡಿಮ್ಯಾಂಡ್ ಉಳಿಸಿಕೊಂಡಿವೆ.
ಆ ಬಣ್ಣದಲ್ಲಿ ನಾವು ಮೊದಲೆಲ್ಲ ನಾವು ಎನಾಮೆಲ್ ಪೇಂಟ್ ಹಾಕ್ತಾ ಇತ್ತು. ಈಗ ಪರಿಸರದವರು ಹೇಳ್ತಾರೆ ಮತ್ತು ಎಲ್ಲ ಒಂದು ಇದಾಗಿದೆ ಎಲ್ಲ ಕಡೆಯಲ್ಲಿ ಪರಿಸರ ರಕ್ಷಣೆ ದೃಷ್ಟಿಯಿಂದ ನಾನು ಬರೀ ಆಯಮಣ್ಣನ್ನೇ, ಅದಕ್ಕೆ ಯಾವುದೇ ಗಮ್ ಯಾವುದು ಮಿಕ್ಸ್ ಮಾಡದೆ ಕಾರ್ಖಾನೆಯಿಂದ ಹಂಚಿಗೆ ತಯಾರಾಗಿ ಅದರಿಂದ ಹೊರ ಬಂದಂತ ಮಣ್ಣು ಅದನ್ನೇ ತಕೊಂಡು ಬಂದು ಗಣೇಶನ ವಿಗ್ರಹ ಮಾಡ್ತಾ ಇದ್ದೇನೆ. ಹಾಗೆ ಅದಕ್ಕೆ ಬಣ್ಣ ಕೊಡುವಂಥದ್ದು ಜಲವರ್ಣ, ನೀರಿನಲ್ಲಿ ಕರಗುವಂತಹ ವರ್ಣವನ್ನೇ ನಾವು ಕೊಡ್ತಾ ಬರ್ತಾ ಇದ್ದೇವೆ. ಆಗಾಗ ಪರಿಸರ ಇಲಾಖೆಯವರು ಇಲ್ಲಿ ಬಂದು ನೋಡಿ ಹೋಗ್ತಾ ಇರ್ತಾರೆ. ಜನರಿಗೆ ತಗೊಂಡೋಗ್ಲಿಕ್ಕೆ ಬಂದವರಿಗೆ ನನ್ನ ಒಂದು ಸೂಚನೆ ಕೊಡ್ತೇನೆ ನಾನು ಅವರಿಗೆ. ಪರಿಸರದ ಒಂದು ದೃಷ್ಟಿಯಿಂದ ನೀವು ಸಣ್ಣ ಗಣಪತಿ ಎಲ್ಲ ಮನೆ ಎದುರಿಗೆ ಒಂದು ದೊಡ್ಡ ಚಟ್ಟಿ ಎಲ್ಲ ಮಾಡಿ ಅದಕ್ಕೆ ನೀರು ತುಂಬಿಸಿ ವಿಸರ್ಜನೆ ಆಗಿ ಅದಕ್ಕೆ ಹಾಕಿ ಒಂದೆರಡು ದಿವಸದಲ್ಲಿ ಎಲ್ಲ ನೀರಾಗ್ತದೆ ಅಂತೇಳಿ. ಹಾಗೆ ಸಾರ್ವಜನಿಕದವರಿಗೂ ಹೇಳ್ತೇನೆ, ಸಾಧ್ಯತೆ ಇದ್ದರೆ ಆ ರೀತಿಯಲ್ಲಿ ಮಾಡಿದ್ರೆ ಒಳ್ಳೆಯದು. ಮತ್ತೆ ಉಪಾಯ ಇಲ್ಲದಿದ್ರೆ ದೊಡ್ಡ ದೊಡ್ಡ ಗಣಪತಿ ಹಾಗೆ ಹಾಕ್ಲಿಕ್ಕೆ ಆಗುದಿಲ್ಲ, ಅಂತದ್ದು ದೊಡ್ಡ ಹೊಳೆ ಎಲ್ಲ ಇದ್ರೆ ಹಾಕಿ ಅಂತ ಹೇಳ್ತೇನೆ ಅಷ್ಟೇ.
ಒಟ್ಟಾರೆ ಹೇಳುವುದಿದ್ರೆ ಮೂರ್ತಿ ರಚನೆ ಎಂಬುದು ಇವರಿಗೊಂದು ಧ್ಯಾನದಂತೆ. ತಮ್ಮ ಸಹಾಯಕರ ಜೊತೆ ಸೇರಿ ಕಲಾತ್ಮಕ ಮೂರ್ತಿಗಳನ್ನು ರಚಿಸುವುದರಲ್ಲಿ ಇವರು ಸಾರ್ಥಕತೆ ಮತ್ತು ಖುಷಿ ಕಾಣುತ್ತಿದ್ದಾರೆ. ಶ್ರೀಜಿತ್, V4 news, Udupi.
ವಿಟ್ಲದ ಖಾಸಗಿ ಬಸ್ ನಿಲ್ದಾಣದಲ್ಲಿ ನೂತನವಾಗಿ ಸೆಂಟರ್ ಪಾಯಿಂಟ್ ಗೃಹೋಪಯೋಗಿ ವಸ್ತುಗಳ ಮಳಿಗೆ ಶುಭಾರಂಭಗೊಂಡಿತು.
ಶೈಖುನ್ನ ಮಹಮ್ಮದುಲ್ ಫೈಜೆ ವಾಲೆಮುಂಡೋವು ನೂತನ ಸಂಸ್ಥೆಯನ್ನ ಉದ್ಘಾಟಿಸಿದ್ರು. ಸಿರಾಜುಲ್ ಹುದಾ ಎಜುಕೇಷನ್ ಟ್ರಸ್ಟ್ನ ಪಾಡಿ ಕರೋಪಾಡೇದರ ಸ್ಥಾಪಕ ಅಬ್ದುಲ್ ಹಮೀದ್ ಸಕಾಪಿ, ಮೊಹಮ್ಮದ್ ಮುಸ್ಲಿಯಾರ್ ಇನೋಳಿ, ಅಬ್ದುಲ್ ಹಮೀದ್ ಬಖಾವಿ ದುವಾ ಆಶೀರ್ವಚನ ನೀಡಿದ್ರು. ಶಾಕಿರ್ ಅಳಕೆಮಚಲು, ವ್ಯವಸ್ಥಾಪಕರಾದ ಮೊಹಮ್ಮದ್ ಕಣಿಯೂರು, ಅಬ್ದುಲ್ ಖಾದರ್ ಕಣಿಯೂರು, ಶಾಹುಲ್ ಹಮೀದ್ ಕಣಿಯೂರು, ಅಬುಬಕರ್ ಅನಿಲಕಟ್ಟೆ, ಜಾಕೀರ್ ಹುಸೇನ್ ಸಿಟಿ ಮೊದಲಾದವರು ಉಪಸ್ಥಿತರಿದ್ದರು. ಬಂಟ್ವಾಳ ಹಾಗೂ ಪುತ್ತೂರು ತಾಲೂಕಿನ ಆಸುಪಾಸು ಹಾಗೂ ಗಡಿಭಾಗದಲ್ಲಿ ಇಂತಹ ದೊಡ್ಡ ಮಟ್ಟದ ಮಕ್ಕಳ electric charging car, jeep, bike, ಸ್ಕೂಟಿಗಳ ಸಂಗ್ರಹವಿರುವ ಪ್ರಥಮ ಸಂಸ್ಥೆಯಾಗಿದ್ದು ಗ್ರಾಹಕರಿಗೆ ಒಂದು ಉತ್ತಮ ಅವಕಾಶವಾಗಿದೆ. ಈಗಾಗಲೇ ಸ್ಮಾರ್ಟ್ ಚಾಯ್ಸ್ ಎಂಬ ಹೆಸರಿನಲ್ಲಿ ವಿವಿಧ ಉನ್ನತ ಬ್ರ್ಯಾಂಡ್ಗಳ ಸೈಕಲ್ಗಳ ಉತ್ತಮ ಸಂಗ್ರಹವಿರುವ ಒಂದು ಸಂಸ್ಥೆಯನ್ನ ಯಶಸ್ವಿಯಾಗಿ ನಡೆಸುತ್ತಿದ್ದಾರೆ. ಗೃಹೋಪಯೋಗಿ ವಸ್ತುಗಳಲ್ಲಿ ಎಲ್ಲ ಉನ್ನತ ಬ್ರ್ಯಾಂಡ್ಗಳ ಉತ್ಪನ್ನಗಳು ಭರ್ಜರಿ ದರ ಕಡಿತದೊಂದಿಗೆ ಲಭ್ಯವಿದೆ. ಪ್ಲಾಸ್ಟಿಕ್, ಸ್ಟೀಲ್, ನಾನ್ಸ್ಟಿಕ್ ಪಾತ್ರೆಗಳಿಂದ ಹಿಡಿದು ಎಲ್ಲ ಎಲೆಕ್ಟ್ರಿಕ್ ಹಾಗೂ ಇಲೆಕ್ಟ್ರಾನಿಕ್ಸ್ ಗೃಹೋಪಯೋಗಿ ವಸ್ತುಗಳು ಲಭ್ಯವಿದೆ. ಇನ್ವರ್ಟರ್ಗಳು ಉತ್ತಮ ದರದೊಂದಿಗೆ ಡೆಲಿವರಿ ಹಾಗೂ ಇನ್ಸ್ಟಾಲೇಷನ್ ಉಚಿತವಾಗಿ ಲಭ್ಯವಿದೆ. ಪ್ರತಿ 250 ರೂಪಾಯಿ ಖರೀದಿಯ ಮೇಲೆ ಅದೃಷ್ಟ ಕೂಪನ್ ದೊರೆಯಲಿದ್ದು, gold coin, washing machine, gas stove, mixie ಹಾಗೂ ಕಿಚನ್ ಸೆಟ್ನೊಂದಿಗೆ 5 ಬಂಪರ್ ಬಹುಮಾನಗಳು ಗ್ರಾಹಕರಿಗೆ ದೊರೆಯಲಿದೆ. ವಿವಿಧ ಬ್ರ್ಯಾಂಡ್ಗಳ ಮಕ್ಕಳ ಡೈಪರ್ಗಳು 50%ರವರೆಗೆ ರಿಯಾಯಿತಿ ದರದಲ್ಲಿ ನೀಡಲಾಗುತ್ತಿದೆ.
ಸ್ಟೇಟಸ್ ವಿಡಿಯೋ ಹಾಕಿದವರ ಪೈಕಿ ವಿಜೇತರಿಗೆ ಕಿಡ್ಸ್ ಎಲೆಕ್ಟ್ರಿಕ್ ಜೀಪ್ ಬಹುಮಾನವಾಗಿ ದೊರೆಯಲಿದೆ. ಉದ್ಘಾಟನೆಯ ಪ್ರಯುಕ್ತ 79 ರೂಪಾಯಿ ಬೆಲೆಯ ಸುಂದರವಾದ ಗಾಜಿನ ಬೌಲ್ ಗಿಫ್ಟ್ ಸೆಟ್ ಬರೀ 19 ರೂಪಾಯಿಗೆ ಪಡೆಯುವ ಅವಕಾಶವನ್ನು ಕಲ್ಪಿಸಲಾಗಿದೆ.
ಸೆಂಟರ್ ಪಾಯಿಂಟ್ ಅಂತ ಹೇಳುವಂತ ಮಕ್ಕಳ ಆಟಿಕೆಗಳ ವಸ್ತು ಮತ್ತು ಗೃಹೋಪಯೋಗಿ ವಸ್ತುಗಳ ಒಂದು ಮಳಿಗೆಯನ್ನು ನಮ್ಮ ಮಿತ್ರ ಅಬ್ದುಲ್ ಖಾದರ್ ತೆರೆದಿದ್ದಾರೆ. ಇದು ಬೆಳೆಯುತ್ತಿರುವ ವಿಟ್ಲಕ್ಕೆ ಒಂದು ಪೂರಕವಾದಂತಹ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಟ್ಟಿದೆ. ಇವರು ಈಗಾಗಲೇ ಹೇಳಿದ್ರು, ಇಲ್ಲಿ ಡೀಲರ್ ಇಂದ ನೇರವಾಗಿ ಖರೀದಿಸುವ ಕಾರಣ ಇದು ಗ್ರಾಹಕರಿಗೆ ಅತಿ ಸುಲಭದ ದರದಲ್ಲಿ ದೊರೆಯುತ್ತದೆ ಅಂತ ಹೇಳುವಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಹೇಳಿದ್ರು. ಅದೇ ರೀತಿ ಹುಟ್ಟುಹಬ್ಬಕ್ಕೆ ಸರ್ಪ್ರೈಸ್ ಕೊಡುಗೆಯನ್ನ ನೇರವಾಗಿ ಮನೆಗೆ ತಲುಪಿಸುವಂತಹ ಒಂದು ವ್ಯವಸ್ಥೆ ಕೂಡ ಇವರಲ್ಲಿದೆ. ಇವರ ಈ ಒಂದು ನೂತನ ಮಳಿಗೆ ಸೃಷ್ಟಿಕರ್ತನ ಅಪಾರವಾದ ಅನುಗ್ರಹದಿಂದ ಯಶಸ್ವಿಯಾಗಲಿ. ಇವರ ಇನ್ನಷ್ಟು ಶಾಖೆಗಳು ಬೇರೆ ಬೇರೆ ನಗರಗಳಲ್ಲಿ ತೆರೆಯುವಂತಾಗಲಿ.
ನಮ್ಮಲ್ಲಿ ಗೃಹೋಪಯೋಗಿ ವಸ್ತುಗಳು ಹಾಗೂ ಚಾರ್ಜಬಲ್ ಎಲೆಕ್ಟ್ರಿಕ್ ಕಾರ್ ಇದರ ಅಮೋಘ ಸಂಗ್ರಹವನ್ನು ನಾವು ಹೊಂದಿರುತ್ತೇವೆ. ಈ ವ್ಯಾಪಾರ ರಂಗದಲ್ಲಿ 5 ವರ್ಷಗಳ ಅನುಭವವನ್ನು ನಾವು ಹೊಂದಿದ್ದೇವೆ ಹಾಗೂ ಕಳೆದ 5 ವರ್ಷಗಳಿಂದ ಕನ್ಯಾನದಲ್ಲಿ ಇದೇ ತರಹದ ಎಲೆಕ್ಟ್ರಾನಿಕ್ ಉಪಕರಣಗಳು, ಕಿಡ್ಸ್ ಸೈಕಲ್ಗಳು, ಡೈಪರ್ಸ್ಗಳು ಹಾಗೂ ಚಾರ್ಜಬಲ್ ಎಲೆಕ್ಟ್ರಿಕಲ್ ಕಾರುಗಳ ವ್ಯಾಪಾರ ರಂಗದಲ್ಲಿ ನಾವಿದ್ದೇವೆ. ಕನ್ಯಾನದಲ್ಲಿ ಇದು ಈಗ ಎರಡನೇ ಶಾಖೆ ಎಂಬ ನೆಲೆಯಲ್ಲಿ ಒಂದು ನೂತನ ಹೆಸರಿನೊಂದಿಗೆ ವಿಟ್ಲಪೇಟೆಗೆ ನಾವು ಬಂದಿದ್ದೇವೆ. ಸಾಧಾರಣ ಮಂಗಳೂರು ಮತ್ತು ಕಾಸರಗೋಡು ಭಾಗದಲ್ಲಿ ಮಾತ್ರ ಕಾಣಸಿಗುವಂತಹ ಎಲೆಕ್ಟ್ರಿಕ್ ಕಾರುಗಳು ಈಗಿನ ಟ್ರೆಂಡ್ ಆಗಿದ್ದು, ಮಕ್ಕಳ ಬರ್ತ್ಡೇ ಅಥವಾ ಶುಭ ಸಮಾರಂಭಗಳಿಗೆ ಗಿಫ್ಟ್ ಮಾಡುವಂತಹ ಒಂದು ಐಟಮ್ ಆಗಿದೆ. ಆದ್ದರಿಂದ ಈ ಬೇಡಿಕೆಯನ್ನು ನಾವು ಮನಗಂಡು ನಮ್ಮ ಈ ಗಡಿ ಪ್ರದೇಶವಾದ ವಿಟ್ಲ, ಆಸುಪಾಸಿನ ಕನ್ಯಾನ ಅಥವಾ ಪುತ್ತೂರು ಭಾಗಗಳ ಜನರಿಗಾಗಿ ಈ ಅಂಗಡಿಯನ್ನು ನಾವು ತೆರೆದಿದ್ದೇವೆ. ಉತ್ತಮ ಉತ್ತಮ ರಿಯಾಯಿತಿಯೊಂದಿಗೆ ನಾವು ನಮ್ಮ ಗ್ರಾಹಕರಿಗೆ ನಮ್ಮ ಐಟಮ್ ಅನ್ನು ನೀಡ್ತಾ ಇದ್ದೇವೆ. ಇದರಲ್ಲಿ ನಾವು 5 ವರ್ಷಗಳ ಅನುಭವವನ್ನು ಹೊಂದಿದ್ದೇವೆ. ಕನ್ಯಾನದಲ್ಲಿ ನಮಗೆ ಕಸ್ಟಮರ್ ಇಂದ ಅಪೂರ್ವ ಬೆಂಬಲ ಸಿಕ್ಕಿದೆ. ಆದ ಕಾರಣ ನಾವು ವಿಟ್ಲದಲ್ಲಿ ಈಗ ಬಂದಿದ್ದೇವೆ. ಆದ್ದರಿಂದ ಎಲ್ಲರ ಬೆಂಬಲದ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಡೈಪರ್ಸ್ ಅಲ್ಲಿ ಹಲವು ಬ್ರ್ಯಾಂಡ್ಗಳ ಡೈಪರ್ಸ್ ಗಳನ್ನು ನಾವು ಹೊಂದಿದ್ದೇವೆ. ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದೇವೆ. ಸಾಧಾರಣ ಎಲ್ಲಿಯೂ ಸಿಗದಂತಹ ಹೋಲ್ಸೇಲ್ ರೇಟ್ ಅಲ್ಲಿ ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಯಾಕೆಂದ್ರೆ ನಾವು ಬಾಂಬೆ, ಬ್ಯಾಂಗ್ಳೂರ್, ಡೆಲ್ಲಿಯಿಂದ ನಾವು ಡೈರೆಕ್ಟ್ ಡೀಲರ್ಗಳನ್ನು ಹೊಂದಿದ್ದೇವೆ ಹಾಗೂ ಅದಕ್ಕೆ ನಾವು ಹೋಲ್ಸೇಲ್ ರೇಟ್ ಅಲ್ಲಿ ಇದನ್ನು ಕೊಡ್ತಾ ಇದ್ದೇವೆ.
Mohammed Ali, V4 News, Vitla.
ಐದನೆಯ ದಿನವೂ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಚೀನಾವು 43 ಬಂಗಾರ ಸಹಿತ 87 ಪದಕದೊಂದಿಗೆ ಮೊದಲ ಸ್ಥಾನದಲ್ಲಿ ಮುಂದುವರೆದಿದೆ. ಭಾರತವು 15 ಪದಕದೊಡನೆ 15ನೇ ಸ್ಥಾನದಲ್ಲಿದೆ.
ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಬ್ರಿಟನ್, ಯುಎಸ್ಎ, ಬ್ರೆಜಿಲ್, ಫ್ರಾನ್ಸ್ಗಳು ಕ್ರಮವಾಗಿ 29, 13, 12, 11 ಬಂಗಾರಗಳೊಡನೆ 2, 3, 4, 5ನೇ ಸ್ಥಾನಗಳಲ್ಲಿವೆ. 68 ದೇಶಗಳು ಪದಕ ಪಟ್ಟಿಯಲ್ಲಿ ಹಾಜರಿ ಹಾಕಿವೆ. ಬ್ಯಾಡ್ಮಿಂಟನ್ನಲ್ಲಿ ಸುಮಿತ್ ಅಂಟಿಲ್ ಸ್ವರ್ಣ, ತುಳಸಿಮತಿ ಮತ್ತು ಸುಹಾಸ್ ಬೆಳ್ಳಿ, ನಿತ್ಯಶ್ರೀ ಹಾಗೂ ಮನೀಶ್ ಕಂಚು ಗೆದ್ರು. ಈ 5 ಸೇರಿ ಒಟ್ಟು 8 ಪದಕಗಳು ನಿನ್ನೆ ಬಂದ್ವು. ನಿತೇಶ್ ಕುಮಾರ್ ಜಾವೆಲಿನ್ ಬಂಗಾರ, ಯೋಗೇಶ್ ಕತುನಿಯಾ ಡಿಸ್ಕಸ್ ಎಸೆದು ರಜತ ಪತಿಯಾದ್ರು. ಬಿಲ್ಗಾರಿಕೆಯಲ್ಲಿ ಶೀತಲ್ ದೇವಿ, ರಾಕೇಶ್ ಕುಮಾರ್ ಜೋಡಿ ಕಂಚು ಎಂದು ಒಂದೇ ದಿನ ದಾಖಲೆಯ 8 ಪದಕ ಭಾರತಕ್ಕೆ ಬಂತು. ಒಟ್ಟು 18 ದೇಶಗಳು 1 ಕನಕದೊಂದಿಗೆ 2 ಸ್ವರ್ಣದೊಡನೆ 9 ನಾಡುಗಳು, 3 ಬಂಗಾರದೊಡನೆ 8 ರಾಷ್ಟ್ರಗಳು, 4 ಬಂಗಾರದೊಡನೆ 1 ದೇಶ ಪದಕ ಪಟ್ಟಿಯಲ್ಲಿವೆ. ಪದಕ ಪಟ್ಟಿಯಲ್ಲಿನ ಮೊದಲ ಸ್ಥಾನಗಳಲ್ಲಿ ಇರುವ 12 ದೇಶಗಳು ಇವು. ಕ್ರಮವಾಗಿ ದೇಶ, ಬಂಗಾರ, ಬೆಳ್ಳಿ, ಕಂಚು ಹಾಗೂ ಒಟ್ಟು. ಚೀನಾ 43, 30, 14 ಒಟ್ಟು 87 ಪದಕಗಳು. ಬ್ರಿಟನ್ 29, 15, 10 ಒಟ್ಟು 54 ಪದಕಗಳು. ಯುಎಸ್ಎ 13, 19, 10 ಒಟ್ಟು 42 ಪದಕಗಳು. ಬ್ರೆಜಿಲ್ 12, 8, 18 ಒಟ್ಟು 38 ಪದಕಗಳು. ಫ್ರಾನ್ಸ್ 11, 10, 13 ಒಟ್ಟು 34. ಆಸ್ಟ್ರೇಲಿಯಾ 8, 9, 12 ಒಟ್ಟು 29. ಇಟಲಿ 8, 7, 13 ಒಟ್ಟು 28. ನೆದರ್ಲ್ಯಾಂಡ್ 7, 3, 4 ಒಟ್ಟು 14. ಉಜ್ಬೆಕಿಸ್ತಾನ್ 6, 4, 4 ಒಟ್ಟು 14. ಉಕ್ರೇನ್ 5, 12, 18 ಒಟ್ಟು 35. ಜಪಾನ್ 5, 6, 7 ಒಟ್ಟು 18. ಸ್ಪೇನ್ 5, 4, 13 ಒಟ್ಟು 22 ಪದಕಗಳನ್ನು ಗೆದ್ದಿವೆ.
ಈಗಿನ ಸರ್ಕಾರ ಎಸ್ಸಿ ಎಸ್ಟಿ ಅಭಿವೃದ್ಧಿಗೆಂದು ತಂದ ಅನುದಾನವನ್ನು ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ದುರ್ಬಳಕೆ ಮಾಡಿಕೊಳ್ಳುತ್ತಿದೆ ಎಂದು ದಲಿತ ಸೇವಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲಾ ಸಂಘ ಆಕ್ರೋಶ ವ್ಯಕ್ತಪಡಿಸಿದೆ.
ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ದಲಿತ ಸೇವಾ ಸಮಿತಿಯ ಸ್ಥಾಪಕಾಧ್ಯಕ್ಷ ಸೇಸಪ್ಪ ಬೆದ್ರಕಾಡು ಮತ್ತು ದಲಿತ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷ ಅಣ್ಣಪ್ಪ ಕಾರೆಕಾಡು ಅವರು ಮಾತನಾಡಿ, ನಮ್ಮ ಮೀಸಲಾತಿ ಹಣವನ್ನ ಸರ್ಕಾರ ದುರ್ಬಳಕೆ ಮಾಡುತ್ತಿದೆ. ಇದರಿಂದ ಮೀಸಲಾತಿಗೆ ಕುತ್ತು ತಂದಿದೆ. ಈ ಕುರಿತು ಮೀಸಲಾತಿ ಹಣವನ್ನ ದುರ್ಬಳಕೆ ಮಾಡಬಾರದು ಎಂದು ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ನಮ್ಮ ಅಭಿವೃದ್ಧಿಗಾಗಿ ಇರಿಸಿದ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದು ತಪ್ಪು. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಅದನ್ನು ತಡೆ ಹಿಡಿಯಬೇಕು ಎಂದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 25 ಅಂಬೇಡ್ಕರ್ ಭವನಕ್ಕೆ ಮಂಜೂರುಗೊಳಿಸಿದ ಹಣವನ್ನು ಸರ್ಕಾರ ತಡೆ ಹಿಡಿಯಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಕುರಿತು ಮಾಹಿತಿ ಹಕ್ಕು ಮೂಲಕ ಪ್ರಶ್ನಿಸಿದ್ದೇವೆ. ಒಂದು ವಾರದ ಒಳಗಡೆ ಸ್ಪಷ್ಟ ಮಾಹಿತಿ ಲಭ್ಯವಾಗಲಿದೆ ಎಂದು ಸೇಸಪ್ಪ ಬೆದ್ರಕಾಡು ತಿಳಿಸಿದರು.
ಸ್ಕೂಲು ಕಾಲೇಜಿಗೆ ಹೋಗುವಂಥ ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾವು ಮನವಿ ಮಾಡುವುದೇನಂತ ಹೇಳಿದರೆ, ನಿಮ್ಮನ್ನು ಈ ಸ್ಕೂಲಿಗೆ ತಂದೆ ತಾಯಿಗಳು ಕಳಿಸುವಂಥದ್ದು ಜೀವನದಲ್ಲಿ ಮುಂದೆ ಏನಾದರೂ ಒಂದು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ, ಈ ದೇಶದ ಆಸ್ತಿ ಆಗ್ಬೇಕಂತೇಳಿ ಕಾಲೇಜಿಗೆ ಮಕ್ಕಳನ್ನು ಕಳಿಸ್ತಾ ಇದ್ದಾರೆ. ಈ ಮಕ್ಕಳು ಇವತ್ತು ಕಾಲೇಜಿನಲ್ಲಿ ಪ್ರೀತಿ, ಪ್ರೇಮ, ಜಾತಿ, ಧರ್ಮ ಅಂತ ಹೇಳಿ ಅದಕ್ಕೆ ಬಲಿಯಾಗಿ ತನ್ನ ಭವಿಷ್ಯವನ್ನು ಅವರು ಹಾಳು ಮಾಡ್ತಾ ಇದ್ದಾರೆ. ಇದಕ್ಕೆ ಹೆತ್ತವರು ಕೂಡ ಅವಕಾಶ ಮಾಡಿಕೊಡಬಾರ್ದು, ಸಂಘಟನೆಗಳು ಕೂಡ ಮಾಡಿಕೊಡಬಾರ್ದು, ಮಕ್ಕಳು ಕೂಡ ಅದಕ್ಕೆ ಬಲಿಯಾಗಬಾರ್ದು. ಮಕ್ಕಳು ಅದನ್ನು ಆಲೋಚನೆ ಮಾಡಬೇಕು, ನಾನು ಏಕೆ ಈ ಶಾಲೆಗೆ ಸ್ಕೂಲಿಗೆ ಬಂದಿದ್ದೇನೆ ಅಂತೇಳಿ. ಇದರಿಂದ ನಮಗೆ ಇಲ್ಲಿ ಒಂದು ಕೋಮುಗಲಭೆ ಸೃಷ್ಟಿಯಾಗುವಂಥ ಒಂದು ವಾತಾವರಣ ಕೂಡ ನಿರ್ಮಾಣ ಆಗುವ ಒಂದು ಸಂದರ್ಭ ಇತ್ತು, ನಮಗೂ ಕೂಡ ಹೆದರಿಕೆ ಇತ್ತು. ಆದರೆ ಎಲ್ಲ ಸಂಘಟನೆಗಳು ಈ ಬಗ್ಗೆ ತನಿಖೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರಲ್ಲದೆ ಯಾವುದೇ ರೀತಿಯಲ್ಲಿ ಸಂಘರ್ಷ ಆಗುವಂಥ ಕೆಲಸವನ್ನು ಯಾವುದೇ ಸಂಘಟನೆ ಕೂಡ ಮಾಡಿಲ್ಲ. ಈ ಬಗ್ಗೆ ನಮಗೆ ನಮ್ಮ ದಲಿತ ಸೇವಾ ಸಮಿತಿಗೂ ಕೂಡ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ತನಿಖೆ ಮಾಡುವಂಥದ್ದು ಒಂದು ಘಟನೆ ನಡೆದಾಗ ಪೊಲೀಸ್ ಇಲಾಖೆ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದಾಗ, ಸಮಾಜಕ್ಕೆ ಸರಿಯಾದ ರೀತಿಯ ಒಂದು ಸಂದೇಶವನ್ನು ಕೊಟ್ಟಾಗ ಇಲ್ಲಿ ಯಾವುದೇ ಅಶಾಂತಿಗಳು ಆಗಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥದ್ದು ನನ್ನ ಭಾವನೆ. ಆದುದರಿಂದ ಪೊಲೀಸ್ ಇಲಾಖೆ ಒಳ್ಳೆ ರೀತಿಯ ಕೆಲಸ ಮಾಡಿದೆ. ಎಲ್ಲ ಸಂಘಟನೆಗಳು ಕೂಡ ತಮ್ಮ ತಮ್ಮ ಜವಾಬ್ದಾರಿಯನ್ನು ಈ ಸಮಾಜಕ್ಕೆ ಕೊಟ್ಟಿದೆ. ಬಹುಶಃ ದಲಿತ ಸೇವಾ ಸಮಿತಿ ಕೂಡ ಹೇಳುವಂಥದ್ದು, ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿಯನ್ನು ಸರ್ಕಾರ ವಹಿಸಿಕೊಳ್ಬೇಕು. ಮುಂದಕ್ಕೆ ಈ ರೀತಿಯ ಈಗ ಇದು ಒಂದು ಸುಳ್ಳು ಪ್ರಕರಣ ಅಂತ ಆಗಿರ್ಬೋದು. ಈಗ ಗೌರಿ ಹತ್ಯೆ ಆಯಿತು, ಕಡಬದಲ್ಲಿ ಆಸಿಡ್ ದಾಳಿ ಆಯಿತು, ಹುಬ್ಬಳ್ಳಿಯಲ್ಲಿ ಒಂದು ಬೇರೆ ಬೇರೆ ಘಟನೆಗಳನ್ನು ನಡೆದಂತ ನಾವು ನೋಡಿದ್ದೇವೆ, ಕಂಡಿದ್ದೇವೆ. ಈ ಬಗ್ಗೆ ನಮಗೆ ಅನಿಸುವಂಥದ್ದು, ನಾವು ಹೆಣ್ಮಕ್ಳನ್ನು ಯಾವ ರೀತಿಯಲ್ಲಿ ಇವತ್ತು ಯಾವ ಧೈರ್ಯದಲ್ಲಿ ಸ್ಕೂಲಿಗೆ ಕಳಿಸಬಹುದು ಎನ್ನುವ ಭಯ ನಮ್ಮಲ್ಲಿ ಕೂಡ ಕಾಡ್ತಾ ಇದೆ. ನಮಗೂ ಕೂಡ ಒಬ್ಬರು ಮಗಳಿದ್ದಾರೆ. ಈ ಬಗ್ಗೆ ನಾವು ಎಲ್ಲ ಮಾಧ್ಯಮದ ಮೂಲಕ ಹೆತ್ತವರಲ್ಲಿ, ಪೋಷಕರಲ್ಲಿ ನಾವು ಮನವಿ ಮಾಡುವಂಥದ್ದು, ಮಕ್ಕಳಿಗೆ ಜಾತಿಯ ಧರ್ಮದ ವಿಷಬೀಜವನ್ನು ಬಿತ್ತುವುದು ಬಿಟ್ಟು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಡೆ ಗಮನ ಹರಿಸುವಂತಹ ಕೆಲಸವನ್ನು ಪೋಷಕರು ಮಾಡಬೇಕೆನ್ನುವ ಮನವಿಯನ್ನು ನಾನು ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇನೆ. ಹಾಗೆ ಮತ್ತೊಂದು ನಮ್ಮದೊಂದು ಖಂಡನೆ ಇದೆ. ಈಗಿನ ಸರ್ಕಾರ ನಮ್ಮ SC STಗಳಿಗೆ ಮೀಸಲಿಟ್ಟಂತಹ ನಮ್ಮ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣವನ್ನು ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವಂಥದ್ದನ್ನು ಕೂಡ ನಾವು ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸುವಂಥದ್ದು ಈಗ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ. ಹಲವಾರು ದಲಿತ ಸಂಘಟನೆಗಳು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ.
ನಾವು ಕೂಡ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ನಮ್ಮ ಸಮಾಜ ಕಲ್ಯಾಣ ಸಚಿವರಿಗೆ ಮನವಿಯನ್ನು ಕೂಡ ನಾವು ಕಳಿಸಿದ್ದೇವೆ. ನೀವು ಈ ರೀತಿ ಮಾಡಿದ್ದು ತಪ್ಪು, ಅದು ನಮ್ಮ ಅಭಿವೃದ್ಧಿಯ ಹಣ, ನೀವು ಬೇರೆ ಇದಕ್ಕೆ ಬಳಕೆ ಮಾಡಿ ನಮಗೆ ನೀವು ಅಭಿವೃದ್ಧಿಯ ವಿಚಾರದಲ್ಲಿ ಹಿನ್ನಡೆ ಮಾಡ್ತಾ ಇದ್ದೀರಿ, ಇದು ಮುಂದಿನ ಪರಿಣಾಮ ನಿಮಗೆ ಗೊತ್ತಾಗಬಹುದು ಎನ್ನುವ ಒಂದು ಮನವಿಯನ್ನು ಕೂಡ ಅವರಿಗೆ ಕಳಿಸಿದ್ದೇವೆ. ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆ ಏನು ಎಸ್ಸಿ ಎಸ್ಟಿಗಳ ಹಣ ಉಂಟು ಅದನ್ನು ಕೂಡಲೇ ತಡೆ ಹಿಡಿದು ನಮ್ಮ ಅಭಿವೃದ್ಧಿಗೆ ಅದನ್ನು ಬಳಕೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿಯ ಉಪಾಧ್ಯಕ್ಷ ಕೃಷ್ಣ ನಾಯ್ಕ್, ಗೌರವ ಅಧ್ಯಕ್ಷ ಕರಿಯಪ್ಪ ಕೆಎಸ್, ಬಂಟ್ವಾಳ ತಾಲೂಕು ಅಧ್ಯಕ್ಷ ಗಣೇಶ್ ವಿಟ್ಲ ಉಪಸ್ಥಿತರಿದ್ದರು. Anish, V4 news, Puttur.
Padur ISPRL ಸ್ಥಾವರದ ಒಳಗೆ ಜಲ್ಲಿ ಕ್ರಷರ್ ನಿರ್ಮಾಣ ವಿರೋಧಿಸಿ ಮಜೂರು ಗ್ರಾಮ ಪಂಚಾಯತ್ ವತಿಯಿಂದ ನಿರ್ಣಯ ಕೈಗೊಳ್ಳಲಾಯಿತು.
ಜಲಂಚಾರು ಶ್ರೀ ಮಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನದ ಆವರಣದಲ್ಲಿ ನಡೆದ ವಿಶೇಷ ಗ್ರಾಮ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಯಾವುದೇ ಕಾರಣಕ್ಕೂ ಪಾದೂರಿನಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣವಾಗಬಾರದು. ಇದರಿಂದ ಪರಿಸರ ಮತ್ತು ಆರೋಗ್ಯಕ್ಕೆ ಸಮಸ್ಯೆ ಎದುರಾಗುವ ಸಾಧ್ಯತೆಯಿದೆ. ಯಾವುದೇ ಕಾರಣಕ್ಕೂ ಈ ಪ್ರದೇಶದಲ್ಲಿ ಜಲ್ಲಿ ಕ್ರಷರ್ ನಿರ್ಮಾಣಕ್ಕೆ ಅವಕಾಶ ನೀಡಬಾರದು. ಜಿಲ್ಲಾಡಳಿತ ಈ ಬಗ್ಗೆ ಕ್ರಮವಹಿಸಬೇಕು. ಇಲ್ಲವಾದಲ್ಲಿ ಜನಜಾಗೃತಿ ಸಮಿತಿಯ ನೇತೃತ್ವದಲ್ಲಿ ನ್ಯಾಯಾಲಯದ ಮೊರೆ ಹೋಗುವಂತೆ ಗ್ರಾಮಸ್ಥರು ಆಗ್ರಹಿಸಿದರು.
ಪಾದೂರು ಗ್ರಾಮದಲ್ಲಿ ಯಾವುದೇ ಕ್ರಷರ್ ಬೇಡ ಅಂತ ನಾವು ಈ ಸಭೆಯಲ್ಲಿ ನಿರ್ಣಯ ಮಾಡಿ ಮುಂದಿನ ಯಾವ ರೀತಿ ರೂಪುರೇಷೆ ಅಂತ ಜನಜಾಗೃತಿ ಸಮಿತಿ ಈಗಾಗಲೇ ಅಸ್ತಿತ್ವದಲ್ಲಿದೆ. ಅದರ ಜನಜಾಗೃತಿ ಸಮಿತಿ ಅಧ್ಯಕ್ಷರು ನಮ್ಮ ಅರುಣ್ ಶೆಟ್ಟಿ ಪಾದೂರ್ ಅವರೇ. ಆ ಸಮಿತಿ ಹತ್ರ ಮಾತಾಡಿ ಮುಂದಿನ ಹೋರಾಟ ಯಾವ ರೀತಿ ಮಾಡುವಂತ ಹೇಳಿ ನಾವು ನಿರ್ಣಯ ಮಾಡುವ. ಅದೇ ರೀತಿ ಕ್ರಷರ್ ಆಗುವಾಗ ಯಾವುದೇ ಸಮಸ್ಯೆಗಳು ಇಲ್ಲ, ಅದು ಏನು ಆಗುದಿಲ್ಲ ಹೇಳ್ತಾರೆ. ಉದಾಹರಣೆಗೆ ನಮ್ದೀಗ ಹತ್ತಿರದಲ್ಲಿ ನಾಗಾರ್ಜುನದಲ್ಲಿ ಅಲ್ಲಿ ಬಾವಿಯ ನೀರು ಕಲುಷಿತ ಆಗ್ತದೆ, ಮಲ್ಲಿಗೆ ಗಿಡ ಮಲ್ಲಿಗೆ ಆಗ್ತಾ ಇಲ್ಲ, ಬೆಳೆ ಇದಾಗ್ತದೆ, ಎಲ್ಲ ಸಮಸ್ಯೆ ಆಗ್ತದೆ. ಅದೇ ರೀತಿ ನಮ್ಗೆ ಇಲ್ಲಿಯೂ ಕೂಡ ಆ ರೀತಿ ಸಮಸ್ಯೆ ಬರುವುದು ಬೇಡ. ನಾವು ಈಗಾಗಲೇ ಆರೋಗ್ಯವಾಗಿ ಸ್ವಚ್ಛಂದವಾಗಿದ್ದೇವೆ, ನಾವು ಇದೇ ರೀತಿ ಪಾದೂರು ಗ್ರಾಮದಲ್ಲಿ ಇರುವ ಅಂತ ಹೇಳಿ.
ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿಯವರು ಮಾತನಾಡಿ, ಕಾಪು ಕ್ಷೇತ್ರದಲ್ಲಿ ಯಾವುದೇ ಜನ ವಿರೋಧಿ ಯೋಜನೆಗೆ ಅವಕಾಶ ನೀಡುವುದಿಲ್ಲ. ಯೋಜನೆಯ ವಿರುದ್ಧ ಜನರ ಹೋರಾಟದಲ್ಲಿ ಜೊತೆಗಿರುತ್ತೇನೆ ಎಂದು ಭರವಸೆ ನೀಡಿದರು.
ನಮ್ಮ ಸದಾ ಅವನ ಎಚ್ಚರಿಕೆ ಉಪ್ಪರೇನ ಅನಿವಾರ್ಯತೆ ನಮ್ಗೊಂದು. ನಮ್ಮ ನೆಲ, ನಮ್ಮ ಜಲ, ಅಂಚನೆ ನಮ್ಮ ಪ್ರಕೃತಿ ఒక ನಮ್ಮ ಬದುಕಿನ ಹಕ್ಕು ಒಂದೇನು ಎರಡ ಗೆದ್ದರೆ ಸಾಧ್ಯ ಎತ್ತೆ ಮಲ್ಲ ಜನ ಬರ್ತಂದಿಲ್ಲ. ಯಾನು ಆನಿಲ ಪನ್ಪೆ ಆನಿ ಶಾಸಕ ದಾಂತೆ ಉಪ್ಪದಿನ ಟೈಮ್ ಬಿಡ್ಲ ಯಾನು ನೆಕ್ ಬುಗೆಲ್ ಕೊರತೆ ಗೊತ್ತು ಸಾಧಾರಣ ಒಂಜಿ ತಿಂಗಳು ಓಡುತ್ತೆ ಪೂರ. ಈ ವಿಚಾರ ಬಂದಾಗ ನೆಟ್ ರಾಜಕೀಯ ಉಪ್ಪರಬಲ್ಲಿ, ಧರ್ಮ ಉಪ್ಪರಬಲ್ಲಿ, ಪಕ್ಷ ಉಪ್ಪರಬಲ್ಲಿ, ಜಾತಿ ಉಪ್ಪರಬಲ್ಲಿ ಅಂಚಾದ ನಮ್ಮ ಒಂದೇನು ಪೂರ ಬಿಡುದು ರಾಜಕೀಯೇತರವಾದ, ಪಕ್ಷೇತರವಾದ, ಅಂಚನೆ ಜಾತಿ ಧರ್ಮ ಮತ ಓಲ ತೂವಂದೆ ನಮ್ಮ ಒಂಜಪ್ಪಿ ಜೋಕಲೆಕ್ಕ ಉಂಟು ನಮ್ಮನ್ನು ತಡೆ ಪೇರೆ ವಾ ಶಕ್ತಿ ಇಲ್ಲ, ಸಾಧ್ಯ ಇಲ್ಲ. ಅವಳು ವಿಶೇಷವಾದ ಒಂದು ಶಾಸಕ ಅದು ಸುರುತಲೆ ಅಂಟು ಯಾನೇ ಒಪ್ಪುವೆ.
ಒಂದು ಈ ನೆಕ್ಕ ಮಾತ್ರ ಒವ್ವೇ ವಿಚಾರ ಬಂದಾಗ ಕಾಪು ಕ್ಷೇತ್ರರು ನಮ್ಮ ಜನಗಳಿಗೆ ಉಪದ್ರ ಅಲ್ಪ ಯಾನು ನಿಗಲೊಟ್ಟು ಖಂಡಿತ ಗಟ್ಟಿ.
ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ಅಶ್ವಿನಿ ಅವರು ಮಾತನಾಡಿ, ಬೆಂಗಳೂರಿನ ಲಕ್ಷ್ಮೀ ಟ್ರಾವೆಲ್ಸ್ ಕಂಪನಿಯವರು ಕ್ರಷರ್ ನಿರ್ಮಾಣಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುವ ಸಭೆಯಲ್ಲಿ ತೀರ್ಮಾನವಾಗಲಿದೆ. ಸ್ಥಳೀಯರ ವಿರೋಧದ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದರು.
ಜಾಯಿಂಟ್ ಇನ್ಸ್ಪೆಕ್ಷನ್ ಆಗಿಲ್ಲ, ನಾವು ಸೇಫರ್ ಝೋನ್ ಚೆಕ್ ಮಾಡಲಿಕ್ಕೆ ಜಾಯಿಂಟ್ ಇನ್ಸ್ಪೆಕ್ಷನ್ ಆಗಿಲ್ಲ.
ಮಾಡಿದ್ದೀರಿ. ಆಗ್ಲಿಲ್ಲ.
ಇಲ್ಲ.
ಆದ್ರೂ ಈಗ ಅಲ್ಲಿ ನಡೀತದೆ ಸೇಫರ್ ಝೋನ್ ನಲ್ಲಿ, ಇಲ್ಲಿ ಬೇರೆ ಎಲ್ಲಿಯೂ ನಡೀತಿಲ್ಲ.
ಇಲ್ಲ ಇಲ್ಲ, ಅಲ್ಲಿ ನಾವು ಫಸ್ಟ್ ಸೇಫರ್ ಝೋನ್ 500 ಮೀಟರ್ ಡಿಸ್ಟೆನ್ಸ್ ಅಲ್ಲಿ 30 ಮನೆಗಳು ಬರ್ಬೋದು. 30 ಮನೆಗಳಿಗಿಂತ ಜಾಸ್ತಿ ಆದ್ರೆ ಕೊಡ್ಲಿಕ್ಕೆ ಆಪ್ಷನ್ ಇಲ್ಲ. ಮತ್ತೆ ಸ್ಕೂಲ್ ಬರಂಗಿಲ್ಲ, ದೇವಸ್ಥಾನ ಬರಂಗಿಲ್ಲ, ಮತ್ತೆ ರೋಡ್ NH 200 distance ಅಲ್ಲಿ ಬರಂಗಿಲ್ಲ. ಆ ಥರ ಎಲ್ಲ ಇದ್ರೆ ನಾವು ಕೊಡ್ಲಿಕ್ಕೆ ಬರುತ್ತೆ.
Suresh Sharmal, V4 news, Padubidri.
ಪ್ರಧಾನಿ ನರೇಂದ್ರ ಮೋದಿ ಅವರು ಬ್ರೂನೈ ಮತ್ತು ಸಿಂಗಾಪುರಕ್ಕೆ 3 ದಿನಗಳ ಅಧಿಕೃತ ಭೇಟಿಯನ್ನು ಕೈಗೊಂಡಿದ್ದಾರೆ.
ಸುಲ್ತಾನ್ ಹಾಜಿ ಹಸನಲ್ ಬೋಲ್ಕಿಯಾ ಅವರ ಆಹ್ವಾನದ ಮೇರೆಗೆ ಪ್ರಧಾನಿ ಮೋದಿ ಬ್ರೂನೈ ದೇಶಕ್ಕೆ ಭೇಟಿ ನೀಡುತ್ತಿದ್ದಾರೆ. ಪ್ರಧಾನಿ ಮೋದಿಯವರ ಬ್ರೂನೈ ಭೇಟಿಯು ಭಾರತದ ಪ್ರಧಾನಿಯ ಮೊದಲ ದ್ವಿಪಕ್ಷೀಯ ಭೇಟಿಯಾಗಿದೆ. ಬುಧವಾರ ಸಿಂಗಾಪುರ ಪ್ರಧಾನಿ ಲಾರೆನ್ಸ್ ವಾಂಗ್ ಅವರ ಆಹ್ವಾನದ ಮೇರೆಗೆ 2 ದಿನ ಸಿಂಗಾಪುರ ಪ್ರವಾಸ ಕೈಗೊಳ್ಳಲಿದ್ದಾರೆ. ಭೇಟಿಯ ವೇಳೆ ಬ್ರೂನೈ ಜೊತೆಗಿನ ಭಾರತದ ಐತಿಹಾಸಿಕ ಬಾಂಧವ್ಯವನ್ನು ಮುಂದುವರಿಸುವ ಮತ್ತು ಸಿಂಗಾಪುರದೊಂದಿಗಿನ ಅದರ ಕಾರ್ಯತಂತ್ರದ ಪಾಲುದಾರಿಕೆಯನ್ನು ಬಲಪಡಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಎರಡೂ ದೇಶಗಳು ಭಾರತದ ಆಕ್ಟ್ ಈಸ್ಟ್ ಪಾಲಿಸಿ ಮತ್ತು ಇಂಡೋ ಪೆಸಿಫಿಕ್ ವಿಷನ್ನಲ್ಲಿ ಪ್ರಮುಖ ಪಾಲುದಾರರಾಗಿದ್ದಾರೆ. ಉಭಯ ದೇಶಗಳ ಅಧ್ಯಕ್ಷರನ್ನ ಭೇಟಿಯಾಗಲು ಎದುರು ನೋಡುತ್ತಿರುವುದಾಗಿ ಮೋದಿ ಹೇಳಿದ್ದಾರೆ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ನಿರಂತರ ಸುದ್ದಿ ಮನೋರಂಜನೆಗಾಗಿ V4 ನ್ಯೂಸ್ನ Facebook ಪೇಜ್ ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಇಂದು ಮಧ್ಯಾಹ್ನ ಪ್ರಾಯೋಜಕರು.